ನಮಸ್ತೆ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಅಕ್ಟೋಬರ್ ಇಂದ ಪ್ರಸಾರ ಕಂಡಂತಹ ರಾಮ್ಜಿ ಡೈರೆಕ್ಟ್ ಮಾಡಿರುವಂತಹ ಬೃಂದಾವನ ಸೀರಿಯಲ್ ಇದ್ದಕ್ಕಿದ್ದಂಗೆ ನಿಲ್ಲೋಕೆ ಏನ್ ಕಾರಣ, ಯಾರ್ ಕಾರಣ? ರಾಮ್ಜಿ ಅವ್ರದ್ದು ಇದೇನು ಫಸ್ಟ್ ಸೀರಿಯಲ್ ಅಲ್ಲ, ಈ ತರ ಎಷ್ಟೊಂದು ಸೀರಿಯಲ್ ಮಾಡಿದ್ದಾರೆ, ಎಲ್ಲದು ಸೂಪರ್ ಡೂಪರ್, ಹಾಗೆ ಎಲ್ಲದು 1000 ಸಂಚಿಕೆ ದಾಟಿರೋಂಥದ್ದು. ವೀಕ್ಷಕರೇ ಹೇಳಬೇಕು, ಸಾಕಪ್ಪ ನಿಲ್ಸಿ ಧಾರಾವಾಹಿನ ಅನ್ನೋ ತನಕನೂ ರಾಮ್ಜಿ ಅವ್ರ ಸೀರಿಯಲ್ಲು ಬರ್ತಾ ಇರ್ತಿತ್ತು. ಕತೆ ಏನು, ಕತೆ ಕೊರತೆಯಿಂದ ಏನು ಬೃಂದಾವನ ಸೀರಿಯಲ್ ಸ್ಟಾಪ್ ಆಗಿಲ್ಲ. ಹಾಗಾದ್ರೆ ಏನಕ್ಕೆ ಸ್ಟಾಪ್ ಆಯ್ತು? ಏನಾದರೂ ಕಾರಣ ಇರಲೇಬೇಕಲ್ವಾ? ಕೆಲವರು ಮಾತಾಡ್ಕೋತಾರೆ, ಈ ಸೀರಿಯಲ್ ನಿಲ್ಲೋಕೆ ಕಾರಣ ವರುಣ್ ಆರಾಧ್ಯ ಅವರು, ಅವರಿಂದಾನೇ ಈ ಸೀರಿಯಲ್ ಸ್ಟಾಪ್ ಆಯ್ತು, ಅರ್ಧಕ್ಕೆ ನಿಲ್ತು ಅಂತೆಲ್ಲ ಕೆಲವರು ಮಾತಾಡ್ಕೋತಾರೆ. ಇದು ಎಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಗೊತ್ತಿಲ್ಲ. ಆದ್ರೆ ರಾಮ್ಜಿ ಅವರೇ ಸ್ವತಃ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಅವ್ರೇನು ಹೇಳಿದಾರಪ್ಪ ಅಂದ್ರೆ, ಈ ಕತೆ ಶುರು ಮಾಡಿದಾಗ ಅವ್ರಿಗೆ 1000 ಸಂಚಿಕೆ ಮಾಡೋಷ್ಟು ಕತೆ ಮೊದಲೇ ಇತ್ತಂತೆ, ಅದಕ್ಕೋಸ್ಕರನೇ ಬೃಂದಾವನ ಸೀರಿಯಲ್ನ ಶುರು ಮಾಡಿದ್ರು. ಅಂದ್ರೆ ಕತೆ ಕೊರತೆಯಿಂದ ಈ ಸೀರಿಯಲ್ ನಿಂತಿಲ್ಲ ಅನ್ನೋದು ಅವ್ರ ಮಾತಿಂದಾನೇ ಗೊತ್ತಾಗುತ್ತೆ. ಅವರು ಡೈರೆಕ್ಟ್ ಮಾಡಿರೋ ಟಾಪ್ ಧಾರಾವಾಹಿಗಳಲ್ಲಿ ಬೃಂದಾವನಕ್ಕೂ ಟಾಪ್ 5 ಅಲ್ಲಿ ಅವರು ಸ್ಥಾನ ಕೊಟ್ಟಿದಾರಂತೆ. ಅಷ್ಟು ಇಷ್ಟಪಟ್ಟು ಈ ಸೀರಿಯಲ್ನ ಶುರು ಮಾಡಿದ್ರಂತೆ. ಈ ಕತೆನೇ ಒಂಥರ ಡಿಫ್ರೆಂಟ್ ಆಗಿತ್ತು. 36 ಜನ ಇರೋ ಕೂಡು ಕುಟುಂಬದ ಕತೆ ಮಾಡಿದ್ರು ರಾಮ್ಜಿ ಅವರು. ಇದು ಸೀರಿಯಲ್ಗಳ ಲೋಕದಲ್ಲಿ ಇದು ಒಂಥರ ಹೊಸ ತರ ಅಂತಾನೆ ಅನ್ಸ್ಬೋದು. ಅಷ್ಟು ದೊಡ್ಡ ಕುಟುಂಬನ ಇಟ್ಕೊಂಡು ಸೀರಿಯಲ್ ಮಾಡೋದು, ಶೂಟಿಂಗ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ. ಅಷ್ಟು ಕಷ್ಟದ ಕೆಲಸಕ್ಕೆ ರಾಮ್ಜಿ ಅವರು ಕೈ ಹಾಕಿದ್ರು. ಚೆನ್ನಾಗಾಗತ್ತೆ, ಸಕ್ಸಸ್ ಆಗತ್ತೆ, ಈ ಧಾರಾವಾಹಿನೂ ಕೂಡ ಎಲ್ಲ ಧಾರಾವಾಹಿ ತರ 1000 ಸಂಚಿಕೆ ಪೂರೈಸುತ್ತೆ, ಚೆನ್ನಾಗಿ ಬರುತ್ತೆ ಅಂತಾನೆ ಅನ್ಕೊಂಡು ಅವರು ಧಾರಾವಾಹಿನ ಶುರು ಮಾಡಿದ್ರು. ಆದ್ರೆ ಅವ್ರು ಅನ್ಕೊಂಡಂಗೆ ಏನೂ ನಡೀಲಿಲ್ಲ. ಮೊದಲನೇದಾಗಿ ಅವರು ಈ ಸೀರಿಯಲ್ನ ಹೇಗೆ ಶುರು ಮಾಡಿದ್ರಪ್ಪ ಅಂದ್ರೆ, ಈ ಸೀರಿಯಲ್ ಹೀರೋಗೆ ಆ ಕೂಡು ಕುಟುಂಬದ 36 ಜನನೂ ಸೇರಿ ಒಂದು ಹುಡುಗಿನ ಹುಡುಕಿ ಮದುವೆ ಮಾಡಬೇಕು ಅನ್ನೋ ಕತೆಯಿಂದ ಈ ಸೀರಿಯಲ್ನ ಶುರು ಮಾಡಿದ್ರು. ಆ ಹೀರೋ ಕ್ಯಾರೆಕ್ಟರ್ಗೆ ಬಿಗ್ ಬಾಸ್ ಅಲ್ಲಿ ಬಂದಂತಹ ಹಾಗೂ ಸಿಂಗರ್ ಆಗಿರುವಂತಹ ವಿಶ್ವನಾಥ್ ಅವ್ರನ್ನ ಇವರು ಆಯ್ಕೆ ಮಾಡ್ಕೊಂಡ್ರು. ಇಲ್ಲೇ ಇವರು ಫೇಲ್ ಆದ್ರು ಅಂತ ಹೇಳ್ಬೋದು. ಈ ಸೀರಿಯಲ್ ಪ್ರೋಮೋ ಬರಕ್ ಶುರು ಆದಾಗಿಂದ ಯಾವಾಗ ವಿಶ್ವನಾಥ್ ಅವರು ಹೀರೋ ಅಂತ ಗೊತ್ತಾಯ್ತೋ ಆಗ್ಲಿಂದಾನೇ ವೀಕ್ಷಕರು ಕಮೆಂಟ್ ಮಾಡಕ್ ಶುರು ಮಾಡಿದ್ರು. ಹೀರೋ ಕ್ಯಾರೆಕ್ಟರ್ ಸರಿ ಇಲ್ಲ, ಯಾರು ಚೆನ್ನಾಗಿರೋರ್ನ ಹಾಕೊಳ್ಳಿ, ಇವರು ಸ್ಕೂಲಿಗೋ ಕಾಲೇಜ್ಗೋ ಹೋಗೋ ತರ ಇದ್ದಾರೆ, ಇನ್ನು ತುಂಬಾ ಸಣ್ಣ ಇದ್ದಾರೆ ಅಂತೆಲ್ಲ ಕಮೆಂಟ್ ಮಾಡಕ್ ಶುರು ಮಾಡಿದ್ರು. ಆದ್ರೂ ಡೈರೆಕ್ಟರ್ ತಲೆ ಕೆಡ್ಸ್ಕೊಂಡಿಲ್ಲ, ವಿಶ್ವನಾಥ್ ಅವ್ರನ್ನೇ ಕಂಟಿನ್ಯೂ ಮಾಡಿ ಸೀರಿಯಲ್ನ ಶುರು ಮಾಡಿದ್ರು. ಈ ವಿಚಾರವಾಗಿ ರಾಮ್ಜಿ ಅವ್ರು ಹೇಳೋದೇನಪ್ಪಾ ಅಂದ್ರೆ, ವಿಶ್ವನಾಥ್ ಅವರು ಸ್ವಲ್ಪ ಸಣ್ಣನೇ ಇದ್ರು, ಆದ್ರೆ ನಮ್ಮ ಗ್ರಾಚಾರಕ್ಕೆ ಸೀರಿಯಲ್ ಶುರು ಆದ್ಮೇಲೆ ಅವ್ರಿಗೆ ಹುಷಾರಿಲ್ದಂಗಾಗಿ ಇನ್ನೂ ಸಣ್ಣ ಆದ್ರು, ತುಂಬಾ ಸಣ್ಣ ಆಗಿ ಆ ಕ್ಯಾರೆಕ್ಟರ್ಗೆ ಅವರು ಸೂಟ್ ಆಗ್ಲೇ ಇಲ್ಲ ಅಂತ ಹೇಳ್ತಾರೆ. ಅದಾದ್ಮೇಲೆ ಕೆಲವು ಕಮೆಂಟ್ಸ್ ಎಲ್ಲ ನೋಡಿದ್ಮೇಲೆ ವಿಶ್ವನಾಥ್ ಅವ್ರಿಗೆ ಆರೋಗ್ಯ ಸುಧಾರಿಸ್ಲೇ ಇಲ್ಲ, ಸಣ್ಣ ಆಗ್ತಾನೆ ಹೋದ್ರು, ಆದ್ರಿಂದ ಆ ಕ್ಯಾರೆಕ್ಟರ್ಗೆ ಬೇರೆ ನಾಯಕನ್ನ ರಾಮ್ಜಿ ಅವರು ಸೆಲೆಕ್ಟ್ ಮಾಡಿದ್ರು. ಅದ್ಯಾರಪ್ಪ ಅಂದ್ರೆ Varun Aradhya, social media star ಅನ್ಕೊಂಡಿರೋ ವರುಣ್ ಆರಾಧ್ಯ ಅವರನ್ನ ಆ ಕ್ಯಾರೆಕ್ಟರ್ಗೆ ರಾಮ್ಜಿ ಅವರು ಹಾಕೊಂಡ್ರು. ಆಗ್ಲೂ ಕೂಡ ಕಮೆಂಟ್ ಬರಕ್ ಶುರುವಾಯ್ತು, ಏನೋ ಪಾಸಿಟಿವ್ ಆಗ ಇಲ್ಲ ನೆಗೆಟಿವ್ ಆಗಿ ಕಮೆಂಟ್ ಬರಕ್ ಶುರುವಾಯ್ತು. ಮೊದಲಿದ್ದ ವಿಶ್ವನಾಥ್ ಅವರೇ ಪರವಾಗಿಲ್ಲಾಗಿತ್ತು, ಈ ವರುಣ್ ಆರಾಧ್ಯ ಅವ್ರನ್ನ ಯಾಕೆ ಹಾಕೊಂಡ್ರಿ ಅಂತ ನೆಗೆಟಿವ್ ಕಮೆಂಟ್ಸ್ ಬರಕ್ ಶುರುವಾಯ್ತು. ವರುಣ್ ಅವರು ಆಕ್ಟಿಂಗ್ ಏನೋ ಚೆನ್ನಾಗೇ ಮಾಡ್ತಾ ಇದ್ರು, ಆದ್ರೆ ಅವರ ಭಾಷೆಯಲ್ಲಿ ಸ್ಪಷ್ಟನೆ ಇರಲಿಲ್ಲ. ಅವರು ಸ್ವಲ್ಪ ತೊದಲೋ ತರ ಮಾತಾಡ್ತಿದ್ರು. ಇದು ವೀಕ್ಷಕರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಆದ್ರೂ ರಾಮ್ಜಿ ಅವರು ತಲೆ ಕೆಡ್ಸ್ಕೊಳ್ದಿರ ವರುಣ್ ಅವ್ರನ್ನೇ ಕಂಟಿನ್ಯೂ ಮಾಡಿ ಧಾರಾವಾಹಿನ ಕಂಟಿನ್ಯೂ ಮಾಡಿದ್ರು. ರಾಮ್ಜಿ ಅವ್ರಿಗೆ ಇದೇ ಕ್ವಶನ್ನ ಒಂದು ಸಂದರ್ಶನದಲ್ಲಿ ಆಂಕರ್ ಕೇಳಿದಾಗ ವರುಣ್ ಅವರಿಂದ ಅಲ್ಲ ಅಂತ ರಾಮ್ಜಿ ಅವರು ಆನ್ಸರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಕ್ಕೆ ಸೀರಿಯಲ್ನ ಅರ್ಧದಲ್ಲೇ ನಿಲ್ಲಿಸಬೇಕಾಯ್ತು? ಕೇವಲ 167 ಸಂಚಿಕೆನ ಮಾತ್ರ ಮಾಡಿ ಯಾಕೆ ಸೀರಿಯಲ್ನ ನಿಲ್ಲಿಸಿದ್ರಿ ಅಂತ ಕೇಳಿದಾಗ ರಾಮ್ಜಿ ಅವರು ಹೇಳ್ತಾರೆ, ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇಂದ ಸೀರಿಯಲ್ನ ನಿಲ್ಲಿಸಬೇಕಾಯ್ತು. ಆಕ್ಚುಲಿ 60-70 ಸಂಚಿಕೆ ಇದ್ದಾಗಲೇ ನಿಲ್ಲಿಸಬೇಕಾಯ್ತು, ಆದ್ರೆ ಇಷ್ಟು ಬೇಗ ನಿಲ್ಸಕ್ಕಾಗಲ್ಲ ಅಂತ ಅನ್ಸಿ ಕಷ್ಟಪಟ್ಟು 167 ಸಂಚಿಕೆನ ಮಾಡಿದ್ದೀನಿ, ಹ್ಯಾಪಿ ಎಂಡಿಂಗ್ನ ಕೊಟ್ಟು ಸೀರಿಯಲ್ನ ನಿಲ್ಸಿದ್ದೀನಿ ಅಂತ ರಾಮ್ಜಿ ಅವರು ಹೇಳ್ತಾರೆ. ಇದು ಅಕ್ಟೋಬರಿಂದ ಶುರುವಾದ ಧಾರಾವಾಹಿ ಬೃಂದಾವನ ಈಗ ಮೇ 24ಕ್ಕೆ ಇದು ಎಂಡ್ ಆಗುತ್ತೆ. ಇಷ್ಟು ಬೇಗ ರಾಮ್ಜಿ ಅವ್ರ ಸೀರಿಯಲ್ಗಳು ಯಾವತ್ತೂ ಎಂಡ್ ಆಗಿರಲಿಲ್ಲ. ಹಾಗಾದ್ರೆ ಅಂತ ಟೆಕ್ನಿಕಲ್ ಪ್ರಾಬ್ಲಮ್ ಏನಾಯ್ತು ರಾಮ್ಜಿ ಅವರೇ ಹೇಳಬೇಕು ಅದನ್ನ. ನಿಮ್ಗೇನನ್ಸುತ್ತೆ, ಬೃಂದಾವನ ಸೀರಿಯಲ್ ಯಾವ ಕಾರಣಕ್ಕೆ ಅರ್ಧಕ್ಕೆ ನಿಂತಿದೆ? ವರುಣ್ ಆರಾಧ್ಯ ಅವ್ರ ಕಾರಣದಿಂದ ನಿಂತಿದ್ಯಾ ಅಥವಾ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿನೇ ಬೃಂದಾವನ ಸೀರಿಯಲ್ ನಿಂತಿದ್ಯಾ? ನೀವು ಇಷ್ಟಪಟ್ಟು ಬೃಂದಾವನನ ನೋಡ್ತಾ ಇದ್ರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.